ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಕರ್ಣನ ಮದುವೆ ಫಿಕ್ಸ್ ಆಗ್ತದೆ. ಹಾಗಿದ್ರೆ ಕರ್ಣ ಸಾಹಿತ್ಯನ ಮರೆತು ಸಿಂಚುನ ಮದುವೆ ಆಗೋದಕ್ಕೆ ಒಪ್ಕೊಂಡೆ ಬಿಟ್ನ, ಅಮ್ಮನಿಗೆ ಮಾತು ಕೊಟ್ಟೆ ಬಿಟ್ನ. ಏನಾಯಿತು ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅರುಂಧತಿ ಅವರಿಗೆ ಯಾವಾಗ ಕರ್ಣ ಸಾಹಿತ್ಯನ ಪ್ರೀತಿ ಮಾಡ್ತಿದ್ದಾನೆ ಅಂತ ಗೊತ್ತಾಯಿತು, ಆ ಕ್ಷಣನೇ ತನ್ನ ಮಗನ ಮನಸ್ಸಿಗೆ ವಿರುದ್ಧವಾಗಿ ಹೋಗಬಾರ್ದು ಅಂತ ನಿರ್ಧಾರ ಮಾಡ್ತಾರೆ. ಹಾಗಾಗಿ ಸಿಂಚು ಜೊತೆ ಮದುವೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ರು ಕೂಡ ವನುಜ್ ಅವರಿಗೆ ಇಲ್ಲಿ ಕರ್ಣನ ಮನದಲ್ಲಿ ಬೇರೆ ಹುಡುಗಿ ಇದ್ದಾಳೆ, ನನಗೆ ಸ್ವಲ್ಪ ಟೈಮ್ ಕೊಡು ಅಂತ ಹೇಳ್ತಾರೆ. ನಂತರ ಪುರೋಹಿತರ ಹತ್ರ ಗುರುಗಳ ಹತ್ರ ಹೋಗಿದ್ದೆ ಈ ಕಡೆ ಸಾಹಿತ್ಯ ಜಾತಕವನ್ನು ತೋರಿಸ್ತಾರೆ. ಆದರೆ ಅದು ಫೇಕ್ ಗುರುಗಳಾಗಿರೋದ್ರಿಂದ ವನಜ ಹೇಗೆ ಹೇಳ್ಕೊಟ್ಟಿದ್ರು ಆ ಗುರುಗಳು ಕೂಡ ಅದೇ ರೀತಿ ಈ ಹುಡುಗಿನೇ ನಿಮ್ಮ ಮಗನಿಗೆ ಮೃತ್ಯು ಕಟ್ಕ, ಈ ಹುಡುಗಿ ಜೊತೆ ಮದುವೆ ಮಾಡಿದ್ರೆ ನಿಮ್ಮ ಮಗ ಸತ್ತೋಗ್ಬಿಡ್ತಾನೆ, ಈಕೆಯ ಪ್ರೀತಿನೇ ಅವನನ್ನು ಆಕರ್ಷಿಸ್ತಿರೋದೇ ಮೃತ್ಯು ಅಂತ ಹೇಳ್ತಾರೆ. ಯಾವುದೇ ಕಾರಣಕ್ಕೂ ಈ ಹುಡುಗಿ ಜೊತೆ ನಿಮ್ಮ ಮಗನ ಮದುವೆ ಮಾಡಿದ್ರೆ ಖಂಡಿತ ನಿಮ್ಮ ಮಗ ಬದುಕುಳಿಯುವುದಿಲ್ಲ, ಸರ್ವನಾಶ ಆಗ್ಬಿಡುತ್ತೆ ಅಂತ. ಜೊತೆಗೆ ನಿಮ್ಮ ಮಗನೇನೇ ಇದ್ರೂ ಕೂಡ ದೀರ್ಘ ಸುಮಂಗಲಿ ಯೋಗ ಇರೋ ಹುಡುಗಿ ಜೊತೆ ಮದುವೆ ಮಾಡಿ ಅಂತ ಎಚ್ಚರಿಸ್ತಾರೆ. ಇದರಿಂದ ಅರುಂಧತಿಯವರು ಗೊಂದಲಕ್ಕೆ ಸಿಕ್ಕಾಕೋತಾರೆ. ಆ ಕಡೆ ಮಗನ ಪ್ರೀತಿ, ಈ ಕಡೆ ಮಗನ ಜೀವ, ಯಾವುದನ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದು ಗೊತ್ತಾಗೋದಿಲ್ಲ. ಆದರೆ ಅವರ ಆಯ್ಕೆ ಎಂದೂ ಕೂಡ ಮಗನ ಪ್ರಾಣವೇ ಆಗಿರುತ್ತೆ. ಆದರೆ ಅಲ್ಲಿ ಸಾಹಿತ್ಯನ ಪ್ರಾಣಕ್ಕಿಂತ ಪ್ರಾಣವಾಗಿ ಕರ್ಣ ಪ್ರೀತಿ ಮಾಡ್ತಿದ್ದಾನೆ. ಆದರೆ ಆ ಒಂದು ವಿಷಯ ಸಾಹಿತ್ಯಕ್ಕೆ ಗೊತ್ತಿಲ್ಲ. ಆದರೆ ಇಲ್ಲಿ ಭರತ್ಗೆ ಆ ವಿಷಯ ಗೊತ್ತದೆ. ಈ ಕಡೆ ಸಾಹಿತ್ಯ ಪ್ರತಿ ಕ್ಷಣಕ್ಕೂ ಕೂಡ ಮಿಸ್ ಮಾಡ್ಕೊಳ್ಳೋಕ್ಕಾಗದೆ ಒದ್ದಾಡ್ತಿದ್ದಾನೆ ಕರ್ಣ. ಮನೆಗೂ ಹೋಗ್ತಾನೆ, ರಾತ್ರಿ ಹಗಲು ಅನ್ನೋದನ್ನು ನೋಡದೆ ಸಾಹಿತ್ಯ ಜೊತೆ ಮಾತಾಡೋದು ನೋಡೋದು ಇದೇ ಆಗ್ಬಿಟ್ಟಿದೆ ಕರ್ಣಂಗೆ. ಇದರ ನಡುವೆ ಅಮ್ಮ ಅನುರಾಧ ಅವ್ರ ಹತ್ರ ಹೋಗಿದೆ. ಒಂದು ಹುಡುಗಿ ಪ್ರೀತಿ ಗೊತ್ತಾಗೋದು ಹೇಗೆ ಅಂದಾಗ ಕಣ್ಗಳು ನೋಡಿದ್ರೆ ಗೊತ್ತಾಗತ್ತೆ ಅಂತಾರೆ. ಹಾಗೆ ಕಣ್ಗಳನ್ನು ನೋಡ್ತಾನೆ ಕರ್ಣ, ಗೊತ್ತಾಗೋದೇ ಇಲ್ಲ. ತದನಂತರ ಅನುರಾಧ ಅವ್ರಿಗೆ ಗೊತ್ತಾಗ್ಬಿಡುತ್ತೆ ಕರ್ಣ ಪ್ರೀತಿ ಮಾಡ್ತಿರೋದು ಸಾಹಿತ್ಯ ಅಂತ. ಬಟ್ ಯಾವುದೇ ಕಾರಣಕ್ಕೂ ಸಾಹಿತ್ಯನ ಪ್ರೀತಿ ಮಾಡ್ಕೂಡ್ದು, ಅವಳನ್ನ ಮದುವೆ ಆಗ್ಕೂಡ್ದು ಅಂತಾರೆ. ಈ ಕಡೆ ಕರ್ಣಂಗೆ ಆಶ್ಚರ್ಯ ಆಗತ್ತೆ, ಯಾಕೆ ರೀತಿ ಹೇಳಿದ್ರು, ನಮ್ಮನೆಯವ್ರೇನು ಅಂತ ಕೆಟ್ಟವ್ರ ಆಗ್ಬಾರ್ದು ಅನ್ನೋದಕ್ಕೆ ಅಂತ. Because ಇಲ್ಲಿ ಅನುರಾಧ ಅವ್ರಿಗೆ ಗೊತ್ತಿದೆ ಯಾವುದೇ ಕಾರಣಕ್ಕೂ ಆ ಮನೆಗೆ ಮದುವೆ ಆಗಿ ಹೋಗೋ ಹುಡುಗಿ ಚೆನ್ನಾಗಿರುವುದಿಲ್ಲ ಅಂತ. ಹಾಗಾಗಿ ತನ್ನ ಮಗ ಪ್ರೀತಿ ಮಾಡ್ತಿದ್ರು, ಅದಕ್ಕೆ ನಾನೇ ಕೊಳ್ಳಿಪಟ್ಟನ್ನ ಹಾಕ್ತಿದ್ದೀನಿ ಅಂತ ಹೇಳಿ ತುಂಬಾನೇ ನೊಂದ್ಕೋತಾರೆ. ಆದರೆ ಬಾಬಾ ಗುರುಗಳು ಎದುರಾಗಿದ್ದೆ, ನೀನು ಏನಮ್ಮ ಮಾಡ್ತಿದ್ಯಾ, ಕರ್ಣ ಸಾಹಿತ್ಯ ಒಂದಾಗೋದು ದೇವರ ಇಚ್ಛೆ, ವಿಧಿ ಲಿಖಿತ, ಯಾರೂ ಕೂಡ ಅದನ್ನ ಬದಲಾಯಿಸೋಕೆ ಸಾಧ್ಯ ಇಲ್ಲ. ನಿನ್ನ ವನವಾಸ ಅಂತ್ಯ ಆಗಬೇಕು, ಅಂಧಕಾರ ಹೋಗಬೇಕು ಅಂದರೆ ಸಾಹಿತ್ಯ ಆ ಮನೆಗೆ ಸೊಸೆಯಾಗಿ ಹೋಗಲೇಬೇಕು ಅಂತಾರೆ. ನೀನು ಅನ್ಕೊಂಡಿದ್ಯಾ ಅಲ್ಲಿಗೆ ಹೋದರೆ ಆ ಹುಡುಗಿಗೆ ತೊಂದರೆ ಆಗತ್ತೆ ಅಂತ, ಅಲ್ಲಿಗೆ ಹೋದರೆ ಆ ಮನೆ ಬೆಳಗತ್ತೆ, ಆ ಮನೆಗೆ ಏನಾದರೂ ಅವಳು ಸೊಸೆಯಾಗಿ ಕರ್ಣನ ಮದುವೆ ಆಗಿ ಹೋಗಿಲ್ಲ ಅಂದರೆ ಇಡೀ ಮನೆಯೇ ಸರ್ವನಾಶ ಆಗ್ಬಿಡತ್ತೆ. ಸತ್ಯವನ್ನು ಮರೆಮಾಚಿರ್ತಕ್ಕಂಥ ಸುಳ್ಳಿನ ಪರದೆ ಸರಿಬೇಕು ಅಂದರೆ ಅದು ಆ ಹುಡುಗಿಯಿಂದ ಮಾತ್ರ ಸಾಧ್ಯ.
ನಿನ್ನ ಒಂದು ಬೆಳಕು ನಿನ್ನ ಬದುಕಲ್ಲಿ ಮತ್ತೆ ವಾಪಸ್ ಸಿಗಬೇಕು ಅಂದ್ರೆ ಹುಡುಗಿನಿಂದ ಮಾತ್ರ ಸಾಧ್ಯ. ಯಾವುದೇ ಕಾರಣಕ್ಕೂ ಯಾರೂ ಕೂಡ ಸಾಹಿತ್ಯ ಕರ್ಣನ ಮದುವೆ ನಿಲ್ಲಿಸುವುದಕ್ಕೆ ಸಾಧ್ಯನೇ ಇಲ್ಲ. ಅಂದು ಎರಡು ಬಾರಿ ಸಾಹಿತ್ಯನ ಮದುವೆನ ಕರ್ಣ ನಿಲ್ಲಿಸಿದ್ರ ಹಿಂದೆ ಉದ್ದೇಶ ಕೂಡ ವಿಧಿ ಆಟನೇ ಅಂತ ಹೇಳ್ತಾರೆ. ಹಾಗಾಗಿ ಅನುರಾಧ್ ಅವ್ರು ಕೂಡ ಬಾಬಾ ಹೇಳುವುದರಲ್ಲಿ ಅರ್ಥ ಇದೆ ಅಂತ ಹೇಳಿ ತನ್ನ ಮಗನ ಪ್ರೀತಿ ಚೆನ್ನಾಗಿರ್ಬೇಕು ಅಂತ ಹೇಳಿ ತನ್ನ ಗೊಂದಲವನ್ನ ನಿವಾರಣೆ ಮಾಡ್ಕೊಳ್ಳೋದಕ್ಕೆ ದೇವಸ್ಥಾನಕ್ಕೆ ಬರ್ತಿದ್ದಾರೆ ವ್ರತವನ್ನ ಮಾಡೋದಕ್ಕೆ. ಅತ್ತ ಕಡೆ ಗೊಂದಲದಲ್ಲಿರ್ತಕ್ಕಂಥ ಅರುಂಧತಿ ಅವ್ರಿಗೆ ಪಾಪಮ್ಮಜ್ಜಿ ಹೋಗಿದ್ದೆ ಒಂದು ದೇವಸ್ಥಾನ ಇದೆ, ಅಲ್ಲಿಗೆ ಹೋಗಮ್ಮ, ಖಂಡಿತ ಹರಕೆ ಮಾಡಿಕೊಂಡು ವ್ರತ ಮಾಡಿದ್ರೆ ನಿನ್ನ ಗೊಂದಲಕ್ಕೂ ಪರಿಹಾರ ಸಿಗತ್ತೆ, ಹಾಗೆ ನಿನ್ನ ಮನಸ್ಸು ಕೂಡ ನೆಮ್ಮದಿ ಆಗುತ್ತೆ ಅಂತಾರೆ. ಹಾಗಾಗಿ ಕರ್ಣ, ವನುಜ ಎಲ್ಲರೂ ಕೂಡ ಪಾಪಮ್ಮಜ್ಜಿ ಸೇರ್ಕೊಂಡಿದ್ದೆ ಅದೇ ದೇವಸ್ಥಾನಕ್ಕೆ ಹೋಗ್ತಿದ್ದಾರೆ. ಅದೇ ದೇವಸ್ಥಾನಕ್ಕೆ ಅನುರಾಧ ಕೂಡ ಬರ್ತಾರೆ. ಅನುರಾಧ ಅವರು ತಮ್ಮ ಮಗನ ಪ್ರೀತಿ ಉಳಿಲಿ ಅಂತ ಮಾಡ್ತಿದ್ರೆ ಇಲ್ಲಿ ತಮ್ಮ ಮಗನ ಪ್ರೀತಿ ಅಳಿದು ಸಿಂಚು ಜೊತೆ ಕರ್ಣನ ಮದುವೆ ಆಗ್ಲಿ ಅಂತ ಅರುಂಧತಿಯವರು ವ್ರತವನ್ನ ಮಾಡ್ತಿದ್ದಾರೆ. ಈ ಕಡೆ ಅರುಂಧತಿ ವ್ರತ ಕೂಡ ಆಗ್ತದೆ, ಈ ಕಡೆ ಅನುರಾಧ ವ್ರತ ಕೂಡ ಆಗ್ತದೆ. ಅನುರಾಧ ಅವ್ರ ಜೊತೆ ಸಾಹಿತ್ಯ ಇದ್ರೆ ಅರುಂಧತಿ ಜೊತೆ ಇಡೀ ಮನೆ ಜೊತೆ ಕರ್ಣ ಕೂಡ ಜೊತೆಲೇ ಇದ್ದಾರೆ. ತದನಂತರ ಇತ್ತ ಕಡೆ ಅನುರಾಧ ಅವರು ಕುತ್ಕೊಂಡಿರ್ಬೇಕಿದ್ರೆ ವನುಜ ಅವರು ಅಲ್ಲಿ ಹೋಗ್ತಿದ್ದಾಗೆ ಅನುರಾಧ ಅವ್ರನ್ನ ನೋಡೇ ಬಿಡ್ತಾರೆ. ನೀನ್ ಇನ್ನೂ ಇಲ್ಲೇ ಇದೆಯಾ, ಎಲ್ಲೂ ಕೂಡ ಹೋಗಿಲ್ವಾ, ಯಾಕೆ ಅವತ್ತಾಗಿದ್ದು ತಪ್ಪು ಮರ್ತೋಯ್ತಾ ನಿನ್ಗೆ, ಯಾವುದೇ ಕಾರಣಕ್ಕೂ ಮುಖ ತೋರಿಸ್ಬೇಡ ಅಂದ್ರೂ ಕೂಡ ಮತ್ತೆ ವಾಪಸ್ ಬಂದಿದ್ಯಾ, ಏನಾದ್ರೂ ಇನ್ನೊಮ್ಮೆ ಮುಖ ತೋರಿಸಿದ್ರೆ ಏನಾಗುತ್ತೆ ಅಂತ ಗೊತ್ತಾ ಅಂತ ಎಚ್ಚರಿಕೆ ಕೊಡ್ತಿರ್ತಾರೆ. ಅಷ್ಟರಲ್ಲಿ ಸಾಹಿತ್ಯ ನೋಡಿದೆ ಏನಿದು ವನುಜ ಆಂಟಿ ನೋಡೇ ಬಿಟ್ರಲ್ಲ, ಹೇಗಾದ್ರೂ ಮಾಡ್ಬೇಕಲ್ಲ ಅಂತ ಅನ್ಕೊಂಡು ಅವರನ್ನ ಮಾತು ತಪ್ಪಿಸ್ತಿದ್ದಾಳೆ. ಅಷ್ಟರಲ್ಲಿ ಅನುರಾಧ್ ಅವರು ಅಲ್ಲಿಂದ ಎಸ್ಕೇಪ್ ಆಗ್ತಾರೆ. ತದನಂತರ ಇಲ್ಲಿ ಸಾಹಿತ್ಯ ಏನಿದು ನನ್ನ ತಲೆ ಯಾಕೆ ಕೆಡಿಸ್ತಿದ್ಯಾ, ಸುಮ್ಮನೆ ಇಲ್ಲಿಂದ ಹೊರಟೋಗು ಅಂತ ಹೇಳಿ ಅನುರಾಧನ ಹುಡುಕ್ತಾರೆ. ಬಟ್ ಕಾಣಿಸೋದೇ ಇಲ್ಲ ವನಜ ಅವ್ರಿಗೆ. ನಂತರ ಈ ಒಂದು ವಿಷಯನ ಅತ್ತಿಗೆಗೆ ಹೇಳಬೇಕು ಅಂತ ವನಜ ಅನ್ಕೊಂಡಿದ್ರೆ ಆ ಕಡೆ ಎಲ್ಲ ವ್ರತ ಕೂಡ ಮಾಡಿದ ನಂತರ ಆ ಒಂದು ಬಿಂದಿಗೆಯಲ್ಲಿ ಕೆಂಪು ಹೂವು ಮತ್ತು ಬಿಳಿ ಹೂವು ಇರತ್ತೆ. ಆ ಎರಡರಲ್ಲಿ ಒಂದು ಎತ್ಕೊಳ್ಳಿ, ಕೆಂಪು ಹೂವು ಸಿಕ್ಕಿದ್ರೆ ನಿಮ್ಮ ಇಂಗಿತ ಫಲಿಸುವುದಿಲ್ಲ, ಬಿಳಿ ಹೂವು ಸಿಕ್ಕಿದ್ರೆ ನೀವು ಅನ್ಕೊಂಡಾಗೆ ಆಗತ್ತೆ ಅಂತ ಪುರೋಹಿತರು ಹೇಳ್ತಾರೆ. ಹಾಗಾಗಿ ಅರುಂಧತಿಯವರು ಹೂವನ್ನ ಎತ್ಕೊಂಡಾಗ ಅವ್ರಿಗೆ ಸಿಗೋದು ಕೆಂಪು ಹೂವು. ಇದರಿಂದ ಕಣ್ಣೀರ್ ಹಾಕ್ತಿದ್ರೆ ಸಿಂಚುಗೂ ಕೂಡ ಆಘಾತ ಆಗತ್ತೆ. ಅದೇ ವಿಷಯನ ವನಜವ್ರ ಹತ್ರ ಬಂದು ಹೇಳೋಕೆ ಮುಂದಾಗ್ತಾಳೆ. ಅದು ಅಮ್ಮ ಏನಾಯ್ತು ಗೊತ್ತಾ, ಅತ್ತೆ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾರೆ, ಅವ್ರಿಗೆ ಕೆಂಪು ಹೂ ಸಿಕ್ತು ಅಂತದಾಗೆ ವನಜಾಗೂ ಕೂಡ ಶಾಕ್ ಆಗುತ್ತೆ. ಈ ಕಡೆ ಬಂದಿದ್ದೆ ಅರುಂಧತಿ ಅವ್ರನ್ನ ನೋಡ್ತಿದ್ದಾಗೆ ವನಜಾಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಈಗ ಅರುಂಧತಿ ಅನುರಾಧ ವಿಷಯ ಹೇಳೋದ್ರ ಬದಲು ಮೊದಲು ನನ್ನ ಮಗಳ ಮದುವೆ ಆಗೋದು ಮುಖ್ಯ, ಆನಂತರ ಹೇಳಿದ್ರೆ ಆಯ್ತು ಅಂತ ಹೇಳಿ ಇಲ್ಲಿ ಅರುಂಧತಿನಿ ವನಜ ಅವರು ನಿರ್ಧಾರ ಮಾಡ್ತಾರೆ. ತದನಂತರ ಈ ಕಡೆ ಅನುರಾಧ್ ಅವರು ವ್ರತ ಮಾಡಬೇಕಿದ್ರೆ ಅವ್ರಿಗೆ ತುಂಬ ತೊಂದರೆ ಆಗತ್ತೆ. ಹಾಗಾಗಿ ಕರ್ಣ ನೋಡದೆ ನಾನು ನಿಮ್ಮ ಮಗನ ಸ್ಥಾನದಲ್ಲಿದ್ದು ನಿಮಗೆ ವ್ರತವನ್ನು ಕಂಪ್ಲೀಟ್ ಮಾಡ್ತೀನಿ ಅಂತ ಹೇಳಿ ಅವನಿಗೋಸ್ಕರ ಮಾಡ್ತಿರೋ ವ್ರತವನ್ನು ಅವನಿಗೆ ಅರಿಯದೆ ಅಮ್ಮನಿಗೆ ಹೆಲ್ಪ್ ಮಾಡ್ತಾ ಕರ್ಣನೇ ಆ ವ್ರತವನ್ನು ಪೂರ್ಣಗೊಳಿಸ್ತಾನೆ. ನಂತರ ಇಲ್ಲಿ ಅನುರಾಧ್ ಅವರು ಆ ಒಂದು ಬಿಂದಿಗೆಯಲ್ಲಿ ಹೂವನ್ನ ಎತ್ಕೊಂತಿದ್ದಾಗೆ ಆ ಒಂದು ಹೂವಿನಲ್ಲಿ ಸಿಗ್ತಕ್ಕಂಥದ್ದು ಬೇರೆ ಏನೂ ಅಲ್ಲ, ಬಿಳಿ ಹೂವು. ಅದರಿಂದ ಅವ್ರಿಗೆ ಖುಷಿ ಆಗುತ್ತೆ. Because Karna ಸಾಹಿತ್ಯ ಒಂದಾಗೋದ್ರು ಸೂಚನೆ ಅದರಲ್ಲಿ ಸಿಗತ್ತೆ. ಆದರೆ ಈ ಕಡೆ ಕರ್ಣಂಗಂತೂ ಫುಲ್ ಖುಷಿ ಆಗ್ತದೆ. ಅಲ್ಲಿ ಅಮ್ಮ ತನ್ನ ಮದುವೆ ಯೋಚನೆ ಮಾಡ್ತಿದ್ದಾರೆ. ನನ್ನ ಮತ್ತು ಸಾಹಿತ್ಯನ ಪ್ರೀತಿ ಅವ್ರಿಗೆ ಗೊತ್ತಾಗಿದೆ, ಅವರ ಸಪೋರ್ಟ್ ಸಿಗತ್ತೆ ಅಂತೆಲ್ಲ ತಪ್ಪು ತಿಳ್ಕೊತಿದ್ದಾನೆ. ಬಟ್ ಅಲ್ಲಿ ಅಮ್ಮ ಮದುವೆ ಯೋಚನೆ ಮಾಡ್ತಿರೋದು ಸಿಂಚು ಜೊತೆ, ಬಟ್ ಕರ್ಣ ತಪ್ಪು ತಿಳ್ಕೊತಿರೋದು ನನ್ನ ಮತ್ತು ಸಾಹಿತ್ಯ ಮದುವೆನ ಅಂತ. ಹಾಗಾಗಿ ಇಲ್ಲಿ ಕರ್ಣ ಮನೆಗೆ ಬರ್ತಿದ್ದಾಗೆ ಇಲ್ಲಿ ಆಲ್ರೆಡಿ ವನಜ ಮತ್ತು ಅರುಂಧತಿ ಎಲ್ಲರೂ ಕೂಡ ಮಾತಾಡ್ಕೊಂಡಿರ್ತಾರೆ, ಮೊದಲು ಮದುವೆ ಮಾಡಿ ಮುಗಿಸ್ಬಿಡ್ಬೇಕು ಅಂತ. ಹಾಗಾಗಿ ಕರ್ಣ ಬರ್ತಿದ್ದಾಗೆ ಮದುವೆ ಪ್ರಸ್ತಾಪ ಮಾಡೋದಕ್ಕೆ ಮುಂದಾಗ್ತಿದ್ದಾರೆ. ಈ ಕಡೆ ಕರ್ಣನ್ ಮುಂದೆ ನೋಡು ಕರ್ಣ, ನಿನ್ನ ಮದುವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾಗ ಈ ಕಡೆ ಕರ್ಣಂಗೆ ಫುಲ್ ಖುಷಿ ಆಗ್ತದೆ. ಅಮ್ಮ ಸಾಹಿತ್ಯ ಜಾತಕ ಎಲ್ಲ ಕೇಳಿದ್ರು ಖಂಡಿತ ಸಾಹಿತ್ಯ ಜೊತೆನೇ ಇರಬಹುದು ಅಂತ. ಹಾಗಾಗಿ ಇಲ್ಲಿ ನನ್ನ ಒಪ್ಪಿದ ಹುಡುಗಿನೇ ನೀನು ಮದುವೆ ಆಗ್ತೀನಿ ಅಂತ ಮಾತು ಕೊಡು ಕರ್ಣ ಅಂತಿದ್ದಾಗ ಕರ್ಣ ಖುಷಿಯಿಂದ ಮಾತು ಕೊಟ್ಟೆ ಬಿಡ್ತಾನೆ. ವನುಜ, ಸಿಂಚು, ಅರುಂಧತಿ ಎಲ್ರಿಗೂ ಖುಷಿ ಆಗ್ತದೆ. ಬಟ್ ಕರ್ಣ ಕೊಟ್ಟಿದ್ದು ಸಾಹಿತ್ಯ ಬಗ್ಗೆ ಮಾತಾಡ್ತಿದ್ದಾರೆ ಅಂತ. ಬಟ್ ಖಂಡಿತ ಮಾತು ಕೊಟ್ಟಾಯ್ತು, ಮಾತಿಗೆ ತಪ್ಪದ ಮಗ ಅಮ್ಮನ ಮಾತನ್ನ ಖಂಡಿತವಾಗೂ ಪಾಲಿಸೇ ಪಾಲಿಸ್ತಾರೆ. ಹಾಗಾಗಿ ಸಿಂಚುವಿನ ಜೊತೆ ಕರ್ಣನ ಮದುವೆ ಫಿಕ್ಸ್ ಆಗೇ ಆಗತ್ತೆ. ಸಾಹಿತ್ಯನ ಮರೆಯೋ ಪರಿಸ್ಥಿತಿ ಬಂದಾಗ ಕರ್ಣನ ಅವಸ್ಥೆ ನೋಡೋಕ್ಕಾಗೋದಿಲ್ಲ. ಇದೆಲ್ಲದರ ನಡುವೆ ಮತ್ತೆ ಬ್ಲ್ಯಾಕ್ ರೋಸ್ ಎಂಟ್ರಿ ಕೊಟ್ಟಿದ್ದಾರೆ, ರಿಷಿ ಎಂಟ್ರಿ ಕೊಟ್ಟಿದ್ದಾರೆ. ರಿಷಿ ಮುಖಾಂತರ ಇಲ್ಲಿ ಕರ್ಣ ಜೀವನದಲ್ಲಿ ಮತ್ತೆ ಅಲ್ಲೋಲ ಸೃಷ್ಟಿ ಮಾಡೋಕೆ ಬ್ಲ್ಯಾಕ್ ರೋಸ್ ರೆಡಿ ಆಗ್ತಿದ್ದಾರೆ. ನಿಜವಾಗ್ಲೂ ಬ್ಲ್ಯಾಕ್ ರೋಸ್ ಮುಖಾಂತರನೇ ಕರ್ಣ ಸಾಹಿತ್ಯ ಒಂದಾಗೋದು. ನಿಜವಾಗ್ಲೂ ಹೇಳಬೇಕು ಅಂದರೆ ಬ್ಲ್ಯಾಕ್ ರೋಸ್ ಏನೇ ಮಾಡಿದ್ರು ಕರ್ಣ ಸಾಹಿತ್ಯ ಒಂದು ಮಾಡುವುದೇ ಇಂಟೆನ್ಷನ್ ಆಗಿರುವುದರಿಂದಾಗಿ ಇಲ್ಲಿ ಸಿಂಚುವಿನ ತಂದೆನೇ ಬ್ಲ್ಯಾಕ್ ರೋಸ್ ಇರಬಹುದಾ ಅನ್ನೋ ಅನುಮಾನ ಬರುತ್ತೆ.